ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಕ್ರಿಸ್ಮಸ್. ಯಾರೆಲ್ಲ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಸೊ ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಇವತ್ತು ಸ ಲೇಟಾಗಿ ಎದ್ದಿದ್ದು, ಯಾಕೆಂದರೆ ಇವತ್ತು ರಜಾ ಇತ್ತಲ್ವ, ಬೇಬಿಗೆ ಆಲ್ರೆಡಿ ವಿಂಟರ್ ಹಾಲಿಡೇಸು ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇವತ್ತು ನಾನು ಮನೇಲಿ ಒಬ್ಬಳೇ ಇರೋದು, ಬೇಬಿನೂ ಇಲ್ಲ ಆ್ಯಂಡ್ ಡುಮ್ಮನೂ ಇಲ್ಲ. ಸೊ ಲೇಟಾಗಿ ಎದ್ದಿದ್ದರಿಂದ ಕೆಲಸ ಎಲ್ಲನೂ ಲೇಟ್ ಆಯಿತು. ಸೊ ಇವಾಗ ತಾನೇ ಕೆಲಸ ಮುಗಿಸ್ದೆ. ಆ್ಯಂಡ್ ಬೇಬಿ ಮತ್ತು ಡುಮ್ಮು ಇಬ್ಬರು ಊರಿಗೆ ಹೋಗಿದ್ದಾರೆ. ನೆನ್ನೆ ನೈಟ್ ಹೋದರು ಅವರು, ಇವತ್ತು ವಾಪಸ್ ಬರ್ತಿದ್ದಾರೆ. ಬೇಬಿನೂ ಇನ್ನೇನು ಒಂದು ದಿನಕ್ಕಲ್ವಾ, ಒಂದು ಹೋಗ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ವಾಪಸ್ ಬರೋದು ಅಂತ ಹೇಳ್ಬಿಟ್ಟು ಕಾರಲ್ಲಿ ಹೋದರು. ಹಂಗಾಗಿ ಓಕೆ ಅಂತ ಕರ್ಕೊಂಡು ಹೋಗಿದ್ದಾರೆ ಅವಳು. ಇವಾಗ ಬರ್ತಾ ಇದ್ದಾರೆ. ನಾವು ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಒಬ್ಬಳೇ ಇದ್ದಿದ್ದರಿಂದ ಲೈಕ್ ಚಪಾತಿ ಮತ್ತು ಜಾಮ್ ತಿಂದೆ. ಆ್ಯಂಡ್ ಇವಾಗ ತಾನೇ ಊಟ ಮಾಡಿದೆ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ಐದೂವರೆ. ಇವಾಗ ತಾನೇ ಊಟ ಮಾಡಿದೆ. ಊಟಕ್ಕೆ ನಾನು ರೊಟ್ಟಿ ಮತ್ತು ಸ್ವಲ್ಪ ಏನು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ. ಸೊ ಅದ್ರ ಜೊತೆನೇ ರೊಟ್ಟಿನ ಮಾಡಿಕೊಂಡು ತಿಂದೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಇವಾಗ ತಾನೇ ಪಾತ್ರೆ ವಾಶ್ ಮಾಡಿಟ್ಟು. ಆ್ಯಂಡ್ ಸಾಂಬಾರು ಬಂದು ಮೊಳಕೆ ಕಾಳು ಸಾಂಬಾರು. ಆ್ಯಂಡ್ ರೊಟ್ಟಿ ಕೂಡ ಇನ್ನೂ ಇದೆ, ನಾನು ಎರಡೇ ರೊಟ್ಟಿ ತಿಂದಿದ್ದು. ಅದಾದಮೇಲೆ ಸ್ವಲ್ಪ ಚಪಾತಿ ಹಿಟ್ಟು ಹಿಟ್ಟು ಕೂಡ ಇದೆ. ನೋಡೋಣ, ಈ ನೈಟಿಗೆ ಇದ್ರ ಜೊತೆಗೆ ಏನಾದರೂ ಪಲ್ಯ ಮಾಡಿದ್ರೆ ನೈಟಿಗೆ ಆಗುತ್ತೆ. ಆ್ಯಂಡ್ ನೀನು ಇಲ್ಲಿ ಮಜ್ಜಿಗೆ ಇದೆ, ಮಜ್ಜಿಗೆನ ನೋಡಿ ಕುಡ್ದಿಲ್ಲ. ಇವತ್ತು ನಾನು ಲೇಟಾಗಿ ಎದ್ದಿದ್ದರಿಂದ ಸೊ ಎಲ್ಲನೂ ಲೇಟು, ಊಟನೂ ಲೇಟು, ತಿಂಡಿನೂ ಲೇಟು. ಆ್ಯಂಡ್ ಇವತ್ತು ಬಟ್ಟೆ ವಾಶ್ ಮಾಡೋದು ಕೂಡ ಇತ್ತು. ಹಂಗಾಗಿ ಒನ್ ವೀಕಿಂದ ಬಟ್ಟೆ ವಾಶ್ ಮಾಡಿರಲಿಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷನ್ ಕೆಟ್ಟೋಗಿತ್ತು. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸೇ ಆಗಿತ್ತು, ತೊಗೊಂಡಿರಲಿಲ್ಲ. ಸೊ ಫೈನಲಿ ವಾಷಿಂಗ್ ಮಿಷನ್ ಕೂಡ ತೊಗೊಂಡಿದ್ದೀವಿ. ಯಾವ್ದು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಒಬ್ಬಳೇ ಅಲ್ವಾ, ಬೇಜಾರಾಗ್ತಿತ್ತು. ಇವತ್ತಿನ ಕ್ಲೈಮೇಟು ನೋಡಿ ಹೆಂಗಿದೆ. ಮಧ್ಯಾಹ್ನವರೆಗೂ ಸ್ವಲ್ಪ ಬಿಸಿಲು ಬಿಸಿಲು ಥರ ಇತ್ತು. ಬಟ್ ಇವಾಗ ಒಂದು ಎರಡು ಗಂಟೆಯಿಂದ ಒಂದು ಗಂಟೆ ಎರಡು ಗಂಟೆಯಿಂದ ಫುಲ್ಲು ಒಂಥರ ಹೆಂಗಾಗಿದೆ ಅಂದರೆ ಮಳೆ ಬರೋ ಥರ ಆಗಿಬಿಟ್ಟಿದೆ. ಸೊ ಬೇಜಾರಾಗ್ತಿತ್ತು. ಹಂಗಾಗಿ ಮದಗಜ ಮೂವಿನ ನೋಡ್ತಾ ಇದ್ದೆ. ಇದು ನಾವು ಮಿಷನ್ನು, ವಾಷಿಂಗ್ ಮಿಷನ್ನು ಮೊನ್ ಮೊನ್ನೆ ಬಂದಿದ್ದು. ನಿನ್ನೆ ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಹೋಗಿದ್ರು. ಆ್ಯಂಡ್ ಡುಮ್ಮು ನಿನ್ನೆ ಸಂಜೆ ಡ್ಯೂಟಿ ಮುಗಿಸ್ಕೊಂಡು ಬಂದಾದಮೇಲೆ ಪೂಜೆ ಮಾಡಿದ್ದಾರೆ. ಹಾಗೆ ಒನ್ ಟ್ರಿಪ್ ಬಟ್ಟೆ ಬಟ್ಟೆ ಕೂಡ ವಾಶ್ ಮಾಡಿದ್ವಿ. ಆ್ಯಕ್ಚುಲಿ ಡ್ರೆಸ್ಸಿಂಗ್ ಟೇಬಲ್ ಮುಂಚೆ ಈ ಕಡೆಗೆ ಹಿಂಗೆ ಫೇಸ್ ಮಾಡಿಟ್ಟಿದ್ವಿ. ಮಿಷನ್ನ ನಾವಿಲ್ಲಿ ಅಟ್ಯಾಚ್ ಬಾತ್ರೂಮ್ ಇತ್ತಲ್ಲ ಅಲ್ಲಿ ಇಟ್ಕೊತಾ ಇದ್ವಿ ಓಲ್ಡ್ ಮಿಷಿನ್ನ. ಬಟ್ ಆ ಓಲ್ಡ್ ಮಿಷಿನ್ ಏನಕ್ಕೆ ಕೆಟ್ಟೋಯ್ತು ಅಂತ ಅಂದರೆ, ಆಲ್ಮೋಸ್ಟ್ ನೈನ್ ಇಯರ್ಸ್ ಆಯಿತು ಅದನ್ನು ತೊಗೊಂಡು. ಅದನ್ನು ಅಲ್ಲಿ ಇಟ್ಬಿಟ್ಟು ನಾವು ಈ ವಾಶ್ರೂಮ್ನ ಯೂಸ್ ಮಾಡಲ್ಲ ಈ ಕಡೆ ಇರೋದನ್ನ. ಬಟ್ ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ಅದು ನೀರು ಹೋಗುತ್ತಲ್ಲ, ಔಟ್ಲೆಟ್ ಇರುತ್ತಲ್ಲ, ಅಲ್ಲಿಂದ ನೀರು ಹೋಗೋವಾಗ ಅದು ಹೋಗೋಕ್ಕೆ ಸ್ಪೇಸ್ ಸಾಲದೆ, ಅಥವಾ ನಾವೇನಾದರೂ ಟಾಯ್ಲೆಟು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡ್ತೀವಲ್ಲ ಈಗ ಒನ್ ವೀಕಿಗೆ ಒಂದು ಸಲ, ಆವಾಗ ಸ್ವಲ್ಪ ನೀರು ತಾಗಿ ತಾಗಿ ಆ ಕಡೆ ಈ ಕಡೆ ಎಲ್ಲ ಲೀಕೇಜ್ ಆಗಿ ಅದು ರಸ್ಟ್ ಇರ್ತಿತ್ತು. ಹಾಗಾಗಿ ಅದೇನು ರಿಪೇರಿ ಗಿಪೇರಿ ಬರಲಿಲ್ಲ. ಈ ನೈನ್ ಇಯರ್ಸಿಂದ ಚೆನ್ನಾಗಿತ್ತು. ಆಟೋಮೆಟಿಕ್ಕಾಗಿ ಈ ಏನು ಇಲ್ಲಿ ಬರುತ್ತಲ್ಲ ಇದು, ಇದೇ ಹೋಗ್ಬಿಟ್ಟಿತ್ತು. ಸೊ ಅದನ್ನು ಹಾಕ್ಸೋಕ್ಕೆ ಒಂದು ಸಿಕ್ಸ್ ತೌಸಂಡ್ ಆಗುತ್ತೆ ಅಂತ ಅಂದರು. ಆಮೇಲೆ ಅದು ಹಾಕ್ಸಿದ್ರೂ ಒಂದು ತ್ರೀ ಮಂತ್ಸ್ ವ್ಯಾರಂಟಿ ಇರುತ್ತೆ ಅಷ್ಟೇ ಅಂದರು. ಹಾಗಾಗಿ ಬೇಡ ಅಂತ ಹೇಳಿ ಅದನ್ನು ಅದನ್ನು ಕೊಟ್ಟು ಕೊಟ್ವಿ. ಅದೇನು ಸ್ಕ್ರ್ಯಾಪಿಗೆ ಹಾಕ್ಕೊಂಡ್ರು, ಸ್ಕ್ರ್ಯಾಪ್ ವ್ಯಾಲ್ಯೂ ತೌಸಂಡ್ ರುಪೀಸ್ ಏನೋ ತೊಗೊಂಡೋದ್ರು. ಆ್ಯಂಡ್ ಇವಾಗ ಇದು ಬಾಷ್ ತೊಗೊಂಡ್ವಿ ಕೆ ಜಿ, ಇವಾಗೇನೋ ಸಿಕ್ಸ್ ಕೆ ಜಿದು ಬರಲ್ವಂತೆ, ಹಂಗಾಗಿ ಸೆವೆನ್ ಕೆ ಜಿ ತೊಗೊಂಡಿದ್ವಿ. ಇದು ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ, ಶಾಪಲ್ಲೇ ಹೋಗಿ ನೋಡಿ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇವಾಗ ಈ ಥರ ಇಟ್ಟಿದ್ದೀವಿ, ಯಾಕೆಂದರೆ ಈ ಮಿಷನನ್ನು ಅಲ್ಲಿ ಇಟ್ಬಿಟ್ಟು ವಾಶ್ರೂಮಲ್ಲಿ ಮತ್ತೆ ಏನಾದರೂ ಹಾಳಾದರೆ ಯಾಕೆ ಸುಮ್ಮನೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು. ಇಲ್ಲಿ ಹೆಂಗೂ ಸ್ವಿಚ್ ಬೋರ್ಡ್ ಇತ್ತು, ನೀರು ಔಟ್ಲೆಟ್ ಹೋಗೋಕ್ಕೆ ಇಲ್ಲಿ ಈಸಿಯಾಗಿ ಆಗುತ್ತೆ ಆ್ಯಂಡ್ ಅಲ್ಲಿ ಕನೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ಪ್ಲ್ಯಾನ್ ಮಾಡಿದ್ವಿ. ಏನು ಮಾಡೋಕ್ಕಾಗಲ್ಲ, ರೆಂಟೆಡ್ ಹೌಸ್ ಅಂತ ಬಂದಾಗ ನಮಗೆ ಬೇಕಾಗಿರೋ ಥರ ಇರಲ್ಲ ಅಲ್ವಾ. ಸೊ ಈ ಇದೇನಿದೆ ಡ್ರೆಸ್ಸಿಂಗ್ ಟೇಬಲು, ಅದನ್ನು ಇಲ್ಲಿಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಸ್ಕ್ರೀನ್ ತೆಗಿಯೋಕ್ಕಾಗಲ್ಲ, ಬೆಳಕು ನೀಟಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಈ ಥರ ಈ ಕಡೆಗೆ ಫೇಸ್ ಮಾಡಿ ಇಟ್ಟಿದ್ದೀವಿ. ಅದರ ಪಕ್ಕದಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಇಲ್ಲಿ ಓಡಾಡೋಕ್ಕೆ ಸ್ವಲ್ಪ ಕಂಜೆಸ್ಟ್ ಆಗುತ್ತೆ, ಬಟ್ it's okay, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಆ್ಯಂಡ್ ಇವತ್ತು ಒಂದು ಸರ್ಪ್ರೈಸ್ ಕೂಡ ಇದೆ ನಿಮಗೆಲ್ಲ, ಅಂದರೆ ನನಗೂ ಕೂಡ ಸರ್ಪ್ರೈಸೇ. ಸೊ ಏನು ಸರ್ಪ್ರೈಸು ಎಲ್ಲ ಕೂಡ ತೋರಿಸ್ತೀನಿ. ಸೊ ಈ ವ್ಲಾಗ್ನ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಸರ್ಪ್ರೈಸ್ ಅಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಸೊ ಇವಾಗ ಡಿಕಾಕ್ಷನ್ ಮಾಡ್ತಾ ಇದ್ದೀನಿ, ಕಾಫಿ ಡಿಕಾಕ್ಷನ್. ಸೊ ನೀರನ್ನ ಇದೇ ಕೆಟಲಲ್ಲಿ, ಏನಾದ್ರು ಬಿಸಿನೀರು ಬೇಕಂದರೆ ಇದೇ ಕೆಟಲಲ್ಲಿ ಬಿಸಿ ಮಾಡ್ಕೊಳ್ಳೋದು. ಕಾಫಿ ಆ್ಯಕ್ಚುಲಿ ಶಾಪಲ್ಲಿ ತಂದಿರೋದು ಕಾಫಿ ಪೌಡರು. ನಮ್ಮನೇಲಿ ಕಾಫಿ ಯಾರೂ ಕುಡಿಯಲ್ಲ, ಅಂದರೆ ವೀಕ್ಲಿ ಒನ್ ಟೈಮ್ ಏನಾದರೂ ನನ್ನ ತಮ್ಮ ಬರ್ತಾನಲ್ಲ ಅವಾಗ ಕುಡಿತಾನೆ, ಅವಾಗ ಮಾತ್ರ ಕಾಫಿ ಡಿಕಾಕ್ಷನ್ ಮಾಡೋದು. ಅಂದರೆ ಡುಮ್ಮು ಕೊಟ್ಟರೆ ಕುಡಿತಾರೆ, ಕಾಫಿ ಮಾಡಿಕೊಟ್ರೆ. ಬಟ್ ನಾನು ಕಾಫಿ ಮಾಡೋಕ್ಕೆ ಹೋಗಲ್ಲ, ಅವರು ಲೆಮನ್ ಟೀ ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ಟೀ ಮಾಡ್ತೇನೆ. ಸೊ ನಾನಂತೂ ಕಾಫಿ ಕುಡಿಯೋಲ್ಲ, ಬೇಬಿನೂ ಕುಡಿಯೋಲ್ಲ. ಬೇಬಿ ಮಿಲ್ಕ್ ನಾನು ಎರಡು ಟೈಮು ಹಾಲೇ ಕುಡಿಯೋದು. ಸೊ ಸ್ಮಾಲ್ ಇದು ನಮ್ಮ ಮನೆಯಲ್ಲಿರೋದು. ಇದು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ಆಯಿತು ಅನಿಸುತ್ತೆ ಈ ಮನೆಗೆ ಬಂದಾಗ ತೊಗೊಂಡಿದ್ದು. ಏನು ಒಂದು ನಾಲ್ಕೈದು ಜನ ಕಾಫಿ ಮಾಡ್ಬೋದು ಅಷ್ಟೇ. ಸೊ ಇಷ್ಟು ಚಿಕ್ಕ ಫ್ಲಾಸ್ಕ್ ಇರೋದು. ಅದಕ್ಕೆ ಇವಾಗ ಬಿಸಿನೀರು ಹಾಕಿ ಡಿಕಾಕ್ಷನ್ ಮಾಡಿಡ್ತೀನಿ. ಸೊ ನಮ್ಮ ಮನೇಲಿ ನಾನು ಕುಡಿಯಲ್ಲ, ಡುಮ್ಮನು ಕುಡಿಯಲ್ಲ ಆ್ಯಂಡ್ ಯಾರೂ ಇಲ್ಲ. ಆದ್ರೂ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ನಮ್ಮ ಮನೆಗೆ ಯಾರೋ ಬರ್ತಿದ್ದಾರೆ, ಸೊ ಅವರಿಗೋಸ್ಕರನೇ ಈ ಕಾಫಿ ಮಾಡ್ತಿರೋದು. ಇನ್ನೊಂದು ಆಲ್ಮೋಸ್ಟ್ ಒಂದು ವಾರ, ಒಂದು ಫಿಫ್ಟೀನ್ ಡೇಸ್ ಇದನ್ನು ಯೂಸ್ ಮಾಡ್ತೀನಿ. ಮನೆಗೆ ಹಿಂಗೆ ಕಾಫಿ ಕುಡಿಯೋರು ಯಾರು ಬಂದರೆ ಮಾತ್ರ ಯೂಸ್ ಮಾಡೋದು, ಇಲ್ಲಾಂದರೆ ಇದು ಹಂಗೆ ಇರುತ್ತೆ. ಯಾರು ಜಡೆ ಹಾಕಿದ್ದು? ಚೆನ್ನಾಗಿದ್ದಾಳೆ ಶಿಲ್ಲು. ಯಾರನ್ನ ಕರ್ಕೊಬಂದೆ?
ಮತ್ತೆ ಜಾಗ ಇಲ್ವಾ ನಮಗೆ? ಯಾರು ಕೂರ್ತಾರೆ ಅಲ್ಲಿ?
ಹ್ಞೂ, ಆಯ್ತು ಇಡು.
ಎಲ್ಲರಿಗೂ ಬೈತಾಳಲ್ಲಪ್ಪ.
ಇಲ್ಲೇ ಹಿಂಗೆ ಹೋದ್ರೆ ಹಿಂಗೆ.
ಗೊತ್ತಲ್ಲ ಬಿಡ್ರಮ್ಮ ಕೋಲೆ ಅಂತಗೆ.
ಇಲ್ಲೇ ಹತ್ರ ಅಲ್ವಾ, ಕಳ್ಸಮ್ಮ ಹಂಗೆ.
ಮೇಲಿಂದ.
ಅಮ್ಮ ಇಲ್ಲಿ.
ಪ್ಯಾಂಟ್ ಬಿಚ್ಚು. ಇದು ಬದನೆಕಾಯಿ
ನಿನ್ ಹತ್ರ ಇಲ್ವಾ?
ಇಲ್ಲ,
ಫಸ್ಟ್ ಹೇಳು. ಮತ್ ಬಾ ಕೊಡು.
ಬದನೆಕಾಯಿ ಇದೇನಿದು ತುಪ್ಪ,
ಏ ಕೊಡಮ್ಮ. ಏ ಬಾ, ಬೇಗ ಕೊಡು.
ಇದು ಹಾಲು.
ಏ ಕೊಡು.
ಎಷ್ಟು ವರ್ಷ?
ಅಪ್ಪಣಿ, ಈ ಉಪ್ಪಿನಕಾಯಿ ಯಾಕೆ ಕೊಡ್ಬೇಕು ನೀನು?
ನಾಲ್ಕು ವರ್ಷ ಆದ್ಮೇಲೆ ಮೆಣಸಿನ್ಕಾಯಿಗೆಲ್ಲ ದುಡ್ಡು ಕೊಡ್ಬೇಕು.
ಮೂವತ್ತೈದು.
ಹ್ಞೂ, ಕೊಡ್ತೀನಿ ತಗೋ.
ಈ ಈ ವರ್ಷದವ ಇವು ಮಾವಿನಕಾಯಿ
ಹ್ಞೂ, ಹೌದು,
ಯಾವ್ದು?
ಒಣಗ್ಸಿರೋದು.
ನಿನ್ನ ಕೈಲಾದರೆ ಚೆನ್ನಾಗಿ ಬರ್ತವೆ ಅಂತ ತಂದೆ.
ಹಳೇದು ಒಂದು ತಗೊಂಡು ಸಾವಿರ
ಇದೆಂತದು?
ಎಷ್ಟು ನಾಲ್ಕು ವರ್ಷ ಆಯ್ತಾ ಮನೆಗೆ ಬಂದು ನಮ್ಮ ಮನೆಗೆ?
ನೀನು ಹ್ಞೂ
ನೋಡಿ ಇಲ್ಲ ನಮ್ಮಮ್ಮ.
ಒಂದೇ ಒಂದು ಸಾವಿರ ತಗೊಂಡ.
ಏನ ಎಷ್ಟು?
ಒಂದ್ ಸಾವಿರ ಕಳೆದ.
ಹ್ಞೂ, ಸ್ಕ್ರ್ಯಾಪ್ ವ್ಯಾಲ್ಯೂ.
ಏನೂ ಆಗಿರ್ಲಿಲ್ಲ ಅದರಲ್ಲಿ, ಎಲ್ಲ ಬಿಚ್ಕೊತಾನೆ.
ಹ್ಞೂ
ಏನು ಕೆಳಗಡೆ ಎಲ್ಲ ಉದ್ರೋಗಿರ್ಲಿಲ್ವ ಮೇಡಮು?
ಅದಾಗಿದ್ರೆ ಒಳಗಡೆ ಇಂಜಿನ್ ಮೋಟ್ರ್ ಬಾರಿ ಇಟ್ಕೊಂಡು.
ಅಪ್ಪ ಇಲ್ಲಿ ಕುತ್ಕೋ ಬಾ, ಆಟ ಆಡೋಣಂತೆ.
ಹ್ಞೂ, ಆಟಾಡಿ.
ಕುತ್ಕೋ.
ಇಲ್ಲಿ ಇದರಲ್ಲಿ ಎಳ್ಳಿಕಾಯಿ. ಅಮ್ಮ, ನಿನ್ನ ಬ್ಯಾಗ್ಗಳು ನೀನೇ ಎತ್ತಿಟ್ಕೊಬಿಡು, ಹೋಗ್ಬೇಕಾದ್ರೆ ತಗೊಂಡೋಗೋಕ್ಕೆ.
ಇಲ್ಲಿ ಇಲ್ಲೇ ಕುತ್ಕೋ. ಆ, ಇಲ್ಲೇ ಕುತ್ಕೋ.
ಇದು ಎಳ್ಳಿಕಾಯಿ, ಹಳೆಕಾಯಿ ಹಣ್ಣು ಮಾಡೋಕ್ಕೆ.
ಆ ತಾತನ ಬ್ಯಾಗ್
ಸೊ ಇದು
ಅದು ಮಾಡಿದ್ಯಾ?
ಆ್ಯಂಡ್ ಎಸಿತಾಳೆ.
ಇಲ್ಲ, ಅಲ್ಲಿ ಇಟ್ಕೊ ಮಗನೇ, ಬಾಕ್ಸ್ ಹತ್ರ.
ಕಾಫಿ ಕೊಡ್ಲಾ?
ಹ್ಞೂ.
ಇದೆಂತ ಬಸ್ಲೆ ಸೊಪ್ಪುದು.
ಅಮ್ಮಮ್ಮ, ನಿನಗೊಂದು ಪೀಸು, ನನಗೊಂದು ಪೀಸ್ ಆಯ್ತಾ?
ಆ್ಯಂಡ್ ಇದು ಕೊಬ್ಬರಿ ಮತ್ತು ಪುದೀನ ಇಷ್ಟು ತೊಗೊಂಬಂದಿರೋದು ನೋಡಿ. ಇವರಿಬ್ಬರದಲ್ಲಿ ಸ್ಟಾರ್ಟ್ ಆಯಿತು
ಒಂದು ಎರಡು.
ಏ, ಹಾಕುತ್ತಿಲ್ಲ ನನಗೆ.
ಒಂದು ಎರಡು.
ನೋಡಿ. ಯಾವ ಏಣಿ ಆಡ್ತವ್ರಿ ಇವರು.
ಒಂದು ಎರಡು. ಯಾರು?
ನಾನಿವಾಗ ನಾನಿವಾಗ ನಾನಿವಾಗ.
ಅಮ್ಮಮ್ಮ ಆದ್ಮೇಲೆ ಬೇಬಿ
ಓ ಓ ಓ ಓ, ಶಿಕ್ಕು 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 ಶಿಕ್ಕು.
ಒಂದು
ಒಂದಲ್ಲ, ಟು. ಹ್ಞೂ, ಒಂದು.
ಹಾಕುತ್ತಿತ್ತು ಹಾಕುತ್ತಿತ್ತು.
ಎಲ್ಲಿ ಕಚ್ಚಿದೆ?
ಇಲ್ಲ ಕಣೆ. ಏಯ್, ಫಿಫ್ಟಿ ಏಯ್ಟ್ ಫಿಫ್ಟಿ ಸೆವೆನಿಗಿಡು.
ಇಲ್ಲಿ ಇಡು.
ಫಿಫ್ಟಿ ಸೆವೆನಿಗೆ.
ಇಲ್ಲಿ ಕಣ್ಪಣಿ ಅವ್ರದ್ದು ಇದ್ದಿತ್ತು.
ಹ್ಞೂ, ಫಿಫ್ಟಿ ಸಿಕ್ಸಿಗಿಡು. ಟೈಮ್ ಬಂದು ಹತ್ತುವರೆ.
ನಂದು ಐದು.
ಹಾಂ, ಐದು ನಿಮಿಷ.
ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ ಬೆಳಗ್ಗೆ ಒಂಬತ್ತುವರೆಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದೀವಿ ತೋರ್ಸೋಕ್ಕೆ ಅಪ್ಪನ. ಈ ಹಾಸ್ಪಿಟಲ್ ಬಂದು ಮಾರತಳ್ಳಿ ಹತ್ರ ಸಾಕ್ರಾ ವರ್ಲ್ಡ್ ಹಾಸ್ಪಿಟಲ್ ಅಂತ ಇದೆ, ಅಲ್ಲಿ ಕರ್ಕೊಂಡು ಬಂದಿರೋದು. ಅಪ್ಪಂಗೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಅವರಿಗೆ one side portion full weak ಆಗಿದೆ, ನರ ವೀಕ್ ಆಗಿದೆ ಅಂತ ಹೇಳ್ತಾರೆ. ಕಾಲು ಫುಲ್ ನಡೆಯೋಕ್ಕಾಗಲ್ಲ, ಕೈ ಅಂತೂ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಮತ್ತು ಮಾತು ತೊದ್ಲುತ್ತಾರೆ. ತುಂಬ ಕಡೆ ತೋರಿಸಿದ್ದೀವಿ, ಹಾಸನ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ನಾಟಿ ಔಷಧಿ, ಆಯುರ್ವೇದಿಕ್ ಎಲ್ಲ ಮುಗ್ದಿದೆ. ಬಟ್ ಎಲ್ಲಿ ಏನೇ ಮಾಡಿದ್ರೂ ಅವರಿಗೆ ಅದು ನಡೆಯೋಕ್ಕೆ ಆಗ್ತಿಲ್ಲ. ಅವ್ರಿಗೇನಂದರೆ ಜಸ್ಟ್ ನಡೆಯಂಗಾದರೆ ಸಾಕು ಅಂತ. ಹಂಗಾಗಿ ಇಲ್ಲಿ ಸುಮಾರು ಜನ ಈ ಹಾಸ್ಪಿಟಲ್ ಒಂದು ಸಲ ತೋರಿಸಿ ಚೆನ್ನಾಗಿ ನೋಡ್ತಾರೆ ಮತ್ತು ನಡೆಯಂಗೆ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ ಇವತ್ತು. ವೆಡ್ನೆಸ್ಡೇ ಡುಮ್ಮು ಕ್ರಿಸ್ಮಸ್ ರಜಾ ಇತ್ತಲ್ಲ, ಆವಾಗ ಹೋಗಿ ಅಮ್ಮನ ಅಪ್ಪನ ಕರ್ಕೊಂಡು ಬಂದರು. ಅಮ್ಮ ಬಂದು ಆಲ್ಮೋಸ್ಟ್ ನಾಲ್ಕೈದು ವರ್ಷ ಆಯಿತು ನಮ್ಮ ಮನೆಗೆ. ಅಪ್ಪ ಆಗಸ್ಟಲ್ಲಿ ಬಂದಿದ್ದರು, ಆವಾಗಲೂ ಕೂಡ ಹಾಸ್ಪಿಟಲಿಗೆ ತೋರ್ಸೋಕ್ಕೆ ಅಂತ ಬಂದಿದ್ದರು. ಅಲ್ಲೂ ತೋರಿಸಿದ್ವಿ, ಅಲ್ಲೂ ಕಡಿಮೆ ಆಗಿರಲಿಲ್ಲ. ಇವಾಗ ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಟ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಅವ್ರು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದ್ದಾರೆ. ಇವಾಗ ಸ್ಕ್ಯಾನಿಂಗಿಗೆ ಹೋಗಬೇಕು. ಅದಕ್ಕೂ ಮುಂಚೆ ನಮ್ಮದು ತಿಂಡಿ ಆಗಿರಲಿಲ್ಲ, ಯಾಕೆಂದರೆ ಇವತ್ತು ಡಾಕ್ಟ್ರ್ ಅಪಾಯಿಂಟ್ಮೆಂಟೇ ಇರಲಿಲ್ಲ. ಡುಮ್ಮುದು ಫ್ರೆಂಡ್ ಒಬ್ಬರಿದ್ದಾರೆ, ಅವರು ರಿಕ್ವೆಸ್ಟ್ ಮಾಡಿ ನಮಗೆ ಸ್ಲಾಟ್ ಬುಕ್ ಮಾಡಿಕೊಟ್ಟಿದ್ದು. ಇವಾಗ ತಿಂಡಿ ತಿಂತಾ ಇದ್ದೀವಿ. ದೋಸೆ, ಪೂರಿ, ಪಲಾವು, ನೀರು ದೋಸೆ ಮತ್ತು ಇಡ್ಲಿ ವಡ ತೊಗೊಂಡಿದ್ದೀವಿ. ತಿಂದ್ಬಿಟ್ಟು ಇವಾಗ ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗಬೇಕು. ಬನ್ನಿ ಹೋಗೋಣ.
ಸೊ ಇವಾಗ ಬ ಟೈಮ್ ಬಂದು ಸೆವೆನ್ ತರ್ಟಿ.
ಅಮ್ಮ ಅಪ್ಪ ಆಲ್ಮೋಸ್ಟ್ ತುಂಬ ದಿನ ಆದಮೇಲೆ ಬಂದಿದ್ದು. ಅಮ್ಮ ಅಂದರು ಫೋರ್ ಇಯರ್ಸ್ ಆದಮೇಲೆ ಬಂದಿದ್ದು. ಅಪ್ಪ ಈಗ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಆಗಸ್ಟ್ ನನ್ನ ಬರ್ಡೇಲಿ ಬಂದಿದ್ದರು. ಅದಾದಮೇಲೆ ಇವಾಗ ಇಬ್ಬರೂ ಬಂದಿದ್ದಾರೆ. ಅಪ್ಪನೇ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು, ಹಾಗಾಗಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಅವರು ಎಲ್ಲೂ ಕರ್ಕೊಂಡು ಹೋಗಿಲ್ಲ ಆಚೆ. ಸೊ ಡಿನ್ನರಿಗೆ ಆಚೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಅಂತ ಇವತ್ತು ಆಚೆ ಕರ್ಕೊಂಡು ಹೋಗ್ತಿದ್ವಿ. ಸೊ ಎಲ್ಲಿ ಹೋಗೋದು ಏನು ಅಂತ ಕಾರಲ್ಲಿ ಕುತ್ಕೊಂಡು ಡಿಸೈಡ್ ಮಾಡಿಕೊಂಡು ಹೋಗಬೇಕು. ಸೊ ಎಲ್ಲಿಗೆ ಹೋಗ್ತೀವಿ, ಹೇಗಿರುತ್ತೆ ಅಂತ ಎಲ್ಲ ಕೂಡ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಸೊ ಬನ್ನಿ, let's go.
So guys, ಇಲ್ಲಿ I C D ರೆಸ್ಟೋಹಾರಿಗೆ ಬಂದಿದ್ದೀವಿ. ಫಸ್ಟ್ ಟೈಮ್ ಬರ್ತಿರೋದು, ಗೊತ್ತಿಲ್ಲ ಹೆಂಗ್ ಹೋಗ್ಬೇಕು, ಎಲ್ಲಿ ಏನು ಅಂತ. Let see, my dad is here.
So ಈ ವ್ಲಾಗ್ ಏನಂದರೆ, ಅಪ್ಪ ಅಮ್ಮ ಎಷ್ಟು ದಿನ ಇದ್ರಲ್ವ, ಒಂದು ವೀಕ್ ಇದ್ದರು, ಅಷ್ಟು ದಿನದೂ ಕೊಲ್ಯಾಜ್ ಮಾಡಿ ಒಂದೇ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ನಿನ್ನೆ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೊಂಡು ಬಂದ್ವಿ, ಮತ್ತೆ ಮಂಡೇ ಬರೋಕ್ಕೆ ಹೇಳಿದ್ದಾರೆ. ಇದು ಸಂಡೇ ಆ್ಯಕ್ಚುಲಿ. ಇವತ್ತು ಅಪ್ಪ ಅಮ್ಮ ತುಂಬ ವರ್ಷ ಆಯ್ತಲ್ವ ಬಂದು, ಹಂಗಾಗಿ ಊಟಕ್ಕೆ ಆಚೆ ಕರ್ಕೊಂಡು ಹೋಗ್ತಿದ್ದೀನಿ. ಅವರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಬನ್ನಿ.
ಸೊ ಇಲ್ಲಿಗೆ ಬಂದಿದ್ದೀವಿ, let's have our dinner.
ಈಚೆವರೆಗೂ ಮ್ಯಾಯಿ ಅಂತಿದೆ.
ಹಾ, ನೋಡಿ ಹಿಂಗಿದೆ. ಬೇಬಿ ಬಾ ಇಲ್ಲಿ ಒಂದ್ ನಿಮಿಷ.
ಸೊ ನೀವು ಅನ್ಕೋಬೋದು, ಏನಪ್ಪ ಇದು ಹುಷಾರಿಲ್ಲ ಅಂತ ಹಾಸ್ಪಿಟಲಿಗೆ ತೋರ್ಸಕ್ಕೆ ಕರ್ಕೊಂಡು ಬಂದು ರೆಸ್ಟೋರೆಂಟು ಅದು ಇದು ಅಂತ ತಿರುಗ್ತಿದ್ದಾರೆ ಅಂತ. ಮುಂಚೆನೇ ಹೇಳ್ದಂಗೆ ಅವ್ರು ಬರೋದೇ ಅಪರೂಪ. ನಮ್ಮಮ್ಮ ಅಂತೂ ಬಂದು ನಾಲ್ಕೈದು ವರ್ಷ ಆಯಿತು ನಮ್ಮ ಮನೆಗೆ. ಅಪರೂಪಕ್ಕೆ ಬಂದಾಗ ಈ ಥರ ಊಟಕ್ಕೆ ಅಥವಾ ಸುಮ್ಮನೆ ಆಚೆ ಆಗಿರ್ಬೋದು, ಚಿಕ್ಕ ಚಿಕ್ಕದಾಗಿ ಶಾಪಿಂಗಿಗೆ ಕರ್ಕೊಂಡು ಹೋದ್ರೆ ಅವರಿಗೂ ಕೂಡ ಖುಷಿ ಆಗುತ್ತೆ. ತುಂಬ ದೊಡ್ಡ ದೊಡ್ಡ ಪ್ಲೇಸಸ್ಸಿಗಾಗಲಿ ಅಂಥದಕ್ಕೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅವ್ರು ಬರೋದೂ ಇಲ್ಲ, ಅವ್ರಿಗೆ ಆಗೋದೂ ಇಲ್ಲ. ಅಂಥದ್ರಲ್ಲಿ ಯಾವಾಗಾದರೂ ಈ ಥರ ಅಪರೂಪಕ್ಕೆ ಬಂದಾಗ ಈ ಥರ ಊಟಕ್ಕಾಗಿರ್ಬೋದು, ಚಿಕ್ಕ ಚಿಕ್ಕದಾಗಿ ಶಾಪಿಂಗಿಗೆ ಕರ್ಕೊಂಡು ಬಂದರೆ ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತಲ್ವ, ಹಂಗಾಗಿ ಕರ್ಕೊಂಡು ಬಂದಿದ್ದೀನಿ ಅಷ್ಟೇ.
ಟೇಸ್ಟ್ ಮಾಡೋಣ ಇದನ್ನ, ನಾನೊಂದ್ಸಲ ಟೇಸ್ಟ್.
ಫಸ್ಟಿಗೆ ನಾನು ತೊಗೊಂಡಿದ್ದು ಮಾಕ್ಟೈಲು ಆರೆಂಜ್. ಸೊ ಇದು ತುಂಬ ಚೆನ್ನಾಗಿತ್ತು, ನಾನಂತೂ ಟೇಸ್ಟ್ ಮಾಡಿದೆ. ಬಟ್ ಬೇಬಿಗೆ ಸಖತ್ ಇಷ್ಟ ಆಯಿತು, ಅವಳು ಯಾರಿಗೂ ಕುಡಿಯೋಕ್ಕೆ ಬಿಡಲಿಲ್ಲ, ಫುಲ್ಲು ಕಂಪ್ಲೀಟ್ ಅವಳೇ ಕ ಕುಡಿದ್ಬಿಟ್ಲು, ಅವಳಿಗೆ ಅಷ್ಟು ಇಷ್ಟ ಆಯಿತು. ಸೊ ನೆಕ್ಸ್ಟು ನಾವು ತಗೊಂಡಿದ್ದು ಬೇಬಿಕಾರ್ನ್ ಚಿಲ್ಲಿ ಮತ್ತು ಡುಮ್ಮು ಒಂದು ಸ್ವೀಟ್ ಕಾರ್ನ್ ಸೂಪ್ ತೊಗೊಂಡ್ರು. ಅದಾದಮೇಲೆ ಎಗ್ ಚಿಲ್ಲಿ. ಈ ಬೇಬಿ ಹೆಂಗೆ ಅಂದರೆ ಯಾವುದಾದ್ರೂ ಒಂದು ಫುಡ್ಡು ಅವಳಿಗೆ ಇಷ್ಟ ಆದರೆ ಅವಳಿಗೆ ಇಷ್ಟ ಆಗೋದೇ ರೇರು, ಬಟ್ ಇಷ್ಟ ಆದರೆ ಅದನ್ನೇ ಕಂಪ್ಲೀಟ್ ತಿಂದ್ಬಿಡ್ತಾಳೆ, ಮತ್ತೇನು ಮುಟ್ಟಕ್ಕೆ ಹೋಗಲ್ಲ ಅವಳು.
ಚೆನ್ನಾಗಿದ್ಯಾ? ಇನ್ನೇನ್ ಹೇಳಿದ್ವಿ ನಾವು? ಇನ್ನೇನ್ ಹೇಳಿದ್ವಿ? ಎಗ್ ಚಿಲ್ಲಿ ಆದ್ಮೇಲೆ ಏನ್ ಹೇಳಿದ್ವಿ? ಚೆನ್ನಾಗ್ಯಾ? ನೋಡ್ದಾ, ನೀನ್ ಹಂಗೆ ಆಡಿದ್ರೆ ಇವಾಗ ನಿಂದು ಹೋಗುತ್ತೆ ಬೇಕು.
ನೆಕ್ಸ್ಟ್ ನಾವು ತಗೊಂಡಿದ್ದು crispy sweet corn. Actually spicy ಹೇಳಿದ್ವಿ, ಬಟ್ ಅಷ್ಟೊಂದು ಸ್ಪೈಸಿ ಇರಲಿಲ್ಲ, ಬಟ್ ಚೆನ್ನಾಗಿತ್ತು ಟೇಸ್ಟು.
ಅಪ್ಪ ನೋಡಿ, ಅಲ್ಲಿ ಅಲ್ಲಿ ಅಪ್ಪ ನೋಡಿ. ಚೆನ್ನಾಗಿತ್ತಾ? ಸ್ಪೈಸಿ. ಚೆನ್ನಾಗಿದ್ಯಮ್ಮ?
ನೆಕ್ಸ್ಟ್ ತಗೊಂಡಿದ್ದು butter kulcha and paneer kadai. Actually paneer butter masala ತಗೋಬೇಕು ಅಂದ್ಕೊಂಡಿದ್ವಿ, ಬಟ್ ಅದು ಸ್ವೀಟ್ ಬರುತ್ತೆ ಅಂದ್ರು, ಹಂಗಾಗಿ ನಮಗೆ ಸ್ಪೈಸಿ ಬೇಕಿತ್ತು ಅಂತ ಪನ್ನೀರ್ ಕಡಾಯಿ ತಗೊಂಡ್ವಿ. ಇದು ಅಮ್ಮ ಮತ್ತೆ ಪ್ರಜು ತಗೊಂಡಿದ್ದು, ನಾವು ತಗೊಂಡ್ಲಿಲ್ಲ ಇದನ್ನ. ಸೊ ನಾವೇನ್ ತಗೊಂಡಿದೀವಿ ಅಂತ ತೋರಿಸ್ತೀನಿ, ಬನ್ನಿ let's.
Egg biryani, egg pot biryani. Wow, it's like wow.
Only two piece है, किस किस को डालेगा? एक और one more piece. Oh ये
उसको एक ही स्पून डालो, एक ही स्पून। हाँ बस बस, इसका उसको नहीं चाहिए, उसको नहीं चाहिए। हाँ, ಬಾರ್ ಅಂಡ್ ರೆಸ್ಟೋ ಇಲ್ಲಿ ಈ ತರ ಇದೆ. ಕ್ರಿಸ್ಮಸ್ ಇರೋದ್ರಿಂದ ಎಲ್ಲ ಕಡೆ ಕ್ರಿಸ್ಮಸ್ ಡೆಕೋರೇಷನ್. ಯಾರ್ದು ಕೂತಿದ್ದಿದ್ ಬೆಂಗಳೂರಲ್ಲ, ಶೃಂಗೇರಿಲಿ ತರನೇ ಮಾಡಿದ್ದಾರೆ ನೋಡಿ.
ಇಲ್ಲಿ ನೋಡಿ, ಇದು ಬೆಂಗಳೂರು ಕುಂದಾಪುರ. ನಿಮಗ ನಿಮ್ನ ಮಾಡ್ಕೋಬೇಕಾ? ನೋಡಿ, ಇಲ್ಲಿ ಫುಲ್ ಹೆಂಗಿದೆ ಅಂದ್ರೆ ಟ್ರೈನ್ ತರ ಇದೆ. ನೋಡಿ, ಇಲ್ಲಿ ಈ ತರ ಇದೆ. ಇಲ್ಲಿ ಹಿಂಗೆ ಎಂಟ್ರೆನ್ಸ್ ತರ ಸೇಮ್ ಲೈಕ್ ಬೋಗಿಗೆ ಹೋದಂಗೆ ಕಾಣಿಸುತ್ತೆ. ಗೈಸ್, ಚೆನ್ನಾಗಿತ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ನೀಟಾಗಿ ಏನು ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ, because ಅಲ್ಲಿ ಮ್ಯೂಸಿಕ್ಸ್ ಎಲ್ಲ ಪ್ಲೇ ಆಗ್ತಿತ್ತಲ್ಲ, ಹಂಗಾಗಿ. ಸೊ ಎಲ್ಲ ಫಿನಿಶ್ ಮಾಡ್ಕೊಂಡು ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ನೈನ್ ಫಾರ್ಟಿ ಫೈವ್. ಇವಾಗ ಹೋಗ್ತಾ ಇದೀವಿ. ಇದು ಬಂದು ಫಸ್ಟ್ ಫ್ಲೋರ್ ಅಲ್ಲಿ ಇರೋದು. ಸೊ ಅಮ್ಮ ಕೂಡ ಎಲ್ಲ ಅವ್ರು ಆಲ್ರೆಡಿ ಲಿಫ್ಟ್ ಅಲ್ಲಿ ಹೋದ್ರು. ನೋಡಿ ಇಲ್ಲಿ.
ಸೊ ಇದು ಮಾರತಳ್ಳಿ ಹತ್ರ ಇರೋದು. ಆ, ಇದು ರೆಸ್ಟೋ ಬಾರು ಚೆನ್ನಾಗಿತ್ತು. ಅಪ್ಪ ಅಮ್ಮಂಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದಕ್ಕೆ ಬರಬೇಕು ಅಂತ ತುಂಬ ಸಲ ಪ್ಲ್ಯಾನ್ ಮಾಡಿದ್ವಿ. ಒಂದು ಎರಡರಿಂದ ಮೂರು ಸಲ ಪ್ಲ್ಯಾನ್ ಮಾಡಿ ಕ್ಯಾನ್ಸಲ್ ಕೂಡ ಮಾಡ್ಕೊಂಡಿದ್ವಿ. ಇವಾಗ ಅಪ್ಪ ಅಮ್ಮ ಬಂದಿದ್ರಲ್ಲ, ಅಪರೂಪ ಅಲ್ವಾ ಅವ್ರು ಬರೋದು. ಹಂಗಾಗಿ ಹೋಟೆಲಿಗೆ, ನಾರ್ಮಲ್ ಹೋಟೆಲಿಗೆ ಅಲ್ಲೇ ಹತ್ರದಲ್ಲಿ ಕರ್ಕೊಂಡು ಹೋಗ್ಬೋದಿತ್ತು ಅಥವಾ ಮನೆಗೆ ಆರ್ಡರ್ ಮಾಡ್ಬೋದಿತ್ತು. ಬಟ್ ಇನ್ನು ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಮ್ಮಮ್ಮ ಅಂತೂ ಸದ್ಯಕ್ಕೆ ಬರಲ್ಲ, ಯಾಕಂದ್ರೆ ನಮ್ಮ ಅಪ್ಪ ನೋಡ್ಕೋಬೇಕು, ಮತ್ತು ಮ್ಯಾಗಿ ಇರ್ತಾಳೆ, ಒಂದು ಹಸು ಕೂಡ ಇದೆ, ಹಂಗಾಗಿ ಅವ್ರು ಬರಲ್ಲ. ಅಪ್ಪ ಆದರೆ ಹಾಸ್ಪಿಟಲಿಗೆ ಅಥವಾ ರೆಸ್ಟ್ ಮಾಡಕ್ಕೆ ಏನಾದರೂ ಕರ್ಕೊಂಡು ಬಂದಾಗ ಅವ್ರು ಬರ್ತಿರ್ತಾರೆ, ಅಮ್ಮ ಅಂತೂ ಬರೋದೇ ಇಲ್ಲ. ಹಂಗಾಗಿ ಅವರಿಗೂ ಖುಷಿ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದು. ಅವ್ರಿಗೆ ಸಖತ್ ಖುಷಿ ಆಯಿತು. ನಮ್ಮ ಅಮ್ಮನೂ ತುಂಬ ಹ್ಯಾಪಿ ಆದರು, ಅಪ್ಪಂಗೂ ಖುಷಿ ಆಯಿತು, ನಮಗೂ ಅಷ್ಟೇ ಹ್ಯಾಪಿ.
ಸೊ ಇವಾಗ ತಾನೇ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಇವಾಗ ಟೆನ್ ತರ್ಟಿ ಆಗಿದೆ. ಸೊ ಎಲ್ಲರಿಗೂ ಖುಷಿ ಆಯಿತು. ಫುಡ್ ಕೂಡ ಚೆನ್ನಾಗಿತ್ತು. ಒನ್ ಟೈಮ್ ವಿಸಿಟ್ ಮಾಡ್ಬೋದು. ಆ್ಯಂಡ್ ಮಕ್ಳ ಜೊತೆ ಹೋದರೆ ಅವರಿಗೆ ಅಲ್ಲಿ ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ, ಫ್ರೀಯಾಗಿ ಆಟ ಆಡ್ಕೊಂಡಿರ್ಬೋದು.
ಸೊ ಇಷ್ಟ ಆಯಿತು. ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ನಾವು ಹೋಗಿದ್ದೇ ಲೇಟ್ ಆಗಿತ್ತಲ್ವ, ಹಂಗಾಗಿ. ಆ್ಯಂಡ್ ಚೆನ್ನಾಗಿತ್ತು. ಒನ್ ಟೈಮ್ ವಿಸಿಟ್. ಫುಡ್ ವೈಸ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು ಎಲ್ಲ ಫುಡ್ಡು. ಅದರಲ್ಲೂ ಎಗ್ ಬಿರಿಯಾನಿ ಅಂತೂ ಮಸ್ತಾಗಿ ಸಖತ್ತಾಗಿತ್ತು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ please like, share, comment and subscribe to my channel. Thank you for watching this vlog. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until then keep watching and keep supporting me. Bye, take care.